ರಾಜ್ಯದ ಜನತೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಇವತ್ತು ಬಹಳ ದಿನದಿಂದ ನಮ್ಮ ಆತ್ಮೀಯ ಸ್ನೇಹಿತರ ಡಿ ಎಸ್ ಎಸ್ ಗೋವಿಂದರಾಜ್ ಅವರು ಆಫೀಸ್ ಉದ್ಘಾಟನೆ ನಿಮ್ಮ ಕೈಯಲ್ಲೇ ಆಗಬೇಕಂತ ಬಂದು ಕೇಳ್ಕೊಂಡಿದ್ರು. ಅವತ್ತು ಹೇಳಿದ್ದೆ ನಾನು, ಇವತ್ತು ದಿನ ಬರ್ತೀನಿ ಅಂತ ಹೇಳ್ಬಿಟ್ಟು. ನಾನು, ನಮ್ಮ ಪಕ್ಷದ ಮುಖಂಡರು, ಸಿ ಎಂ ಪೊಲಿಟಿಕಲ್ ಸೆಕ್ರೆಟರಿ ಆದಂಥ ನಸೀರ್ ಅಹಮದ್ ಅವರು ಇಬ್ಬರು ಬಂದು ಆಫೀಸು ಖುಷಿಯಾಗಿ ನಾವು ಉದ್ಘಾಟನೆಯನ್ನು ಮಾಡಿದ್ದೀವಿ. ಗೋವಿಂದರಾಜ್ಗೆ ಭಾಳ ವರ್ಷದಿಂದ ನೋಡ್ತಾ ಇದ್ದೀನಿ, ಕ್ಷೇತ್ರದಲ್ಲಿ ಜಾಸ್ತಿ ಪಕ್ಷಗಳಲ್ಲಿ ಬರೋರು, ಭಾಳ ಒಳ್ಳೆ ಸಂಘಟನೆಗಾರ, ಬಡವ್ರ ಬಗ್ಗೆ ಕಾಳಜಿ ಇದೆ, ಬಡವ್ರ ಬಗ್ಗೆ ಏನಾದ್ರು ಒಂದು ಮಾಡಬೇಕಂತ ಒಂದು ಛಲ ಇದೆ ಅವ್ರಿಗೆ. ಇಷ್ಟೇ ಇವತ್ತು ಕಚೇರಿನ ಉದ್ಘಾಟನೆ ಮಾಡ್ತೀನಿ. ಅವ್ರು ಭಗವಂತ ಇನ್ನೂ ಬಡವ್ರ ಸೇವೆ ಮಾಡಿದ ಹೆಚ್ಚಿನ ಶಕ್ತಿ ಕೊಡಲಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತೀನಿ.
ಭೇಟಿ ಕೊಟ್ಟಾಗ ಈ ದಮನಿತ ಸೇನಾ ಸಮಿತಿಯ ಧ್ಯೇಯ ಉದ್ದೇಶಗಳೇನು, ಅದರ ಸಿದ್ಧಾಂತ ಏನು, ಮತ್ತು ಈ ಒಂದು ಇದಕ್ಕೆ ದೊಡ್ಡ ಶಕ್ತಿನ ತುಂಬಿರ್ತಕ್ಕಂಥ ಮಹಾನ್ ನಾಯಕರು, ದೇಶ ಕಂಡಂಥ ಅಪರೂಪದ ವ್ಯಕ್ತಿ Professor Doctor B R Ambedkar ಅವರ ಒಂದು ಅನುಯಾಯಿಗಳಾಗಿ ನಾವು ಈ ಸಂಘಟನೆಯನ್ನು ಕಟ್ಟಬೇಕು. ಜಿಲ್ಲೆಯಲ್ಲಿರುವಂಥ ಏನು ದಲಿತ ವರ್ಗದ ಜನಾಂಗ ಇವತ್ತೇನು ಕಟ್ಟೆಕಡೆ ಜನಾಂಗ ಇದ್ದು ಶೋಷಣೆಗೆ ಒಳಗಾಗಿರ್ತಕ್ಕಂಥ ಈ ಜನಾಂಗಕ್ಕೆ ನಾವೇನಾದ್ರು ಒಂದು ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಯಾವುದೇ ಅಹಿತಕರ ಘಟನೆಗಳು ನಡೆದಲ್ಲಿ ಅಥವಾ ದೌರ್ಜನ್ಯ ನಡೆದಲ್ಲಿ ಇಂಥವರಿಗೆ ನಮ್ಮ ದಮನಿತ ಸೇನಾ ಸಮಿತಿಯಿಂದ ಒಂದು ಒಳ್ಳೆಯ ಹೋರಾಟವನ್ನು ಮಾಡೋದ್ರ ಮೂಲಕ ಅವರಿಗೆ ನ್ಯಾಯ ಕೊಡಿಸ್ಬೇಕು, ಅವರಿಗೆ ಕಣ್ಣೀರು ಒರೆಸುವಂಥ ಕೆಲಸವನ್ನು ಮಾಡಬೇಕು. ಮತ್ತು ಒಳ ಮೀಸಲಾತಿ ಏನು ಹೋರಾಟ ಈಗಾಗಲೇ ಜಾರಿಗೆ ಬಂದಿದೆ, ಆರು ಪರ್ಸೆಂಟ್ ನಮಗಾಗಿ ಏನು ಇವತ್ತು ಕೊಟ್ಟಿದ್ದಾರೆ, ಇದರ ವಿಚಾರವಾಗಿ ಏನು ಇವತ್ತು ಬೇರೆ ಥರದ ರಾ ಸಚಿವರು ಇವತ್ತು ಹುನ್ನಾರವನ್ನು ಮಾಡ್ತಾಯಿದ್ದಾರೆ. ಆ ನಿಟ್ಟಲ್ಲಿ ಕೂಡ ಇವತ್ತು ಈ ಒಂದು ದಮನಿತ ಸೇನೆಯ ಸಮಿತಿ ಇವತ್ತಿಗೆ ಹೋರಾಟ ಮಾಡಿ ಯಾವತ್ತು ಏನು ಇವತ್ತು ಸದಾ ಜವನ್ ಇವತ್ತು ಸದಾಶಿವ ಯಥಾವತ್ ವರದಿ ಆಧಾರದ ಮೇಲೆ ಏನು ಕೊಟ್ಟಿದ್ದಾರೆ, ಜನಸಂಖ್ಯೆ ಆಧಾರದ ಮೇಲೆ ಅವರಿಗೆ ಸಂಪೂರ್ಣ ನಾವು ಈ ಒಂದು ದಮನಿತ ಸೇನಾ ಸಮಿತಿಯ ಪರವಾಗಿ ಹೋರಾಟ ಮಾಡಿ ನ್ಯಾಯವನ್ನು ಕೊಡಿಸ್ಬೇಕಂತಕ್ಕಂಥ ನಿಟ್ಟಿನಲ್ಲಿ ಹೋರಾಟವನ್ನು ಮಾಡಿ ಹಾವೇರಿ ಜಿಲ್ಲೆಯಲ್ಲಿ ಅವು ಕೂಡ ಒಂದು ಪ್ರೆಸ್ ಮೀಟನ್ನು ಮಾಡೋದ್ರ ಮೂಲಕ ನಮ್ಮ ಏನು ಕಟ್ಟೆ ಕಡೆ ಜನಾಂಗ ಎಲ್ಲಿ ನೊಂದಿದ್ರು ಆ ಜನಾಂಗದ ಕೇರಿಗೆ ಅವರೇ ಬಂದು ಸ್ವತಃ ಭೇಟಿ ಕೊಟ್ಟಾಗ ನಾವು ಕೂಡ ಈ ಒಂದು ದಮನಿತ ಸೇನೆಯ ಸಂಘಟನೆಯ ಒಬ್ಬ ಕಾರ್ಯಕರ್ತನಾಗಿ ಯಾಕೆ ಸೇವೆಯನ್ನು ಮಾಡಬಾರ್ದು ಅಂತಕ್ಕಂಥ ಮನೋಭಾವನೆ ಭಾವನೆ ಇಟ್ಟುಕೊಂಡು ಇವತ್ತು ನಾವು ಈ ಬೆಂಗಳೂರಿಗೆ ಬಂದ್ವಿ. ಇವರ ಆಫೀಸನ್ನು ಈ ಮಟ್ಟದಲ್ಲಿ ಉದ್ಘಾಟನೆ ಮಾಡೋದು ಅಂತ ನಮ್ಗೆ ಗೊತ್ತಿರಲಿಲ್ಲ. ಇವತ್ತು ಬಂದ ಮೇಲೆ ಗೊತ್ತಾಯಿತು, ಜಮೀರ್ ಅಹಮದ್ ಸಾಹೇಬ್ರು ಬರ್ತಾರೆ, ನೀವು ಬನ್ನಿ ಅಂತ ಕರೆದಾಗ ನಮ್ಮ ಹಾವೇರಿ ಜಿಲ್ಲೆಯಲ್ಲಿ ಕಲಂ ಒಂದು ಸುಮಾರು ಒಂದು ನಾಲ್ಕು ಐದು ತಾಲೂಕಿನಿಂದ ನಾವು ಹತ್ತತ್ತು ಜನ ಇಲ್ಲಿಗೆ ಬಂದಿದ್ದೇವೆ. ಬಂದು ಇವತ್ತು ಈ ಕಾರ್ಯಕ್ರಮವನ್ನು ಸಾಹೇಬರು ಉದ್ಘಾಟನೆ ಮಾಡೋದ್ರ ಬಗ್ಗೆ ತುಂಬ ಖುಷಿ ತಂದಿದೆ. ಮುಂದಿನ ದಿನಮಾನಗಳಲ್ಲಿ ಕೂಡ ಈ ಸಂಘಟನೆಯ ಶಕ್ತಿ ದೊಡ್ಡ ಬಲವಾಗಿ ಬೆಳೀಲಿ, ಇದಕ್ಕೆ ನಾವು ಕೂಡ ಬೆಂಬಲವನ್ನು ಅವರಿಗೆ ಸೂಚಿಸೋದ್ರ ಮೂಲಕ ಸಂಘಟನೆ ಒಂದು ದೊಡ್ಡ ಶಕ್ತಿ ಶರ ಹೊರಗೆ ಹೊಮ್ಮಲಿ ಅಂತ ಹೇಳಿ ನಾವು ಕೂಡ ಹಾರೈಸ್ತಾ ಇವತ್ತಿನ ದಿವಸ ನನ್ನನ್ನು ಇವತ್ತು ಕರೆಸಿ ಈ ಒಂದು ಆಫೀಸ್ಗೆ ಪ್ರಚಾರ ಸಮಿತಿಯ ರಾಜ್ಯಾಧ್ಯಕ್ಷನಾಗಿ ದಮನಿತ ಸೇನಾ ಸಮಿತಿಯಲ್ಲಿ ನನ್ನನ್ನು ಕೂಡ ಒಬ್ಬ ಕಾರ್ಯಕರ್ತನಾಗಿ ಅಧ್ಯಕ್ಷನಾಗಿ ಮಾಡಿದರು. ಅವರಿಗೆ ನಾನು ಅನಂತ ಅನಂತ ನಮಸ್ಕಾರಗಳನ್ನು ಸಲ್ಲಿಸ್ತಾ, ನಿಮಗೂ ಕೂಡ ಮಾಧ್ಯಮ ಮಿತ್ರರಿಗೆ ಕೂಡ ಇವತ್ತಿಂದ ಏನು ಇಲ್ಲಿ ಬಂದಿದ್ದೀರಿ, ಇದು ನಿರಂತರವಾಗಿ ನಮ್ಮ ಸಂಘಟನೆಯ ಬಗ್ಗೆ ಮಾಡ್ತಕ್ಕಂಥ ಹೋರಾಟದ ಪ್ರತಿಫಲವಾಗಿ ತಾವೆಲ್ಲರೂ ಕೂಡ ಒಂದು ಆಶೀರ್ವಾದವನ್ನು ಮಾಡಿ ಈ ಸಂಘಟನೆಗೆ ಒಂದು ದೊಡ್ಡ ಹೆಸರನ್ನು ತಂದುಕೊಳ್ಳಿಕ್ಕೆ ಮಾಧ್ಯಮನೇ ಭಾಳ ಮುಖ್ಯವಾದಂಥದ್ದು. ನೀವೆಲ್ಲರೂ ಇದೇ ಥರ ಸಹಕಾರ ಮಾಡಬೇಕಂತ ತಮ್ಮೆಲ್ಲರಿಗೂ ನಮ್ಮ ದಮನಿತ ಸೇನೆ ಪರವಾಗಿ ವಿನಂತಿ ಮಾಡ್ಕೊತ ನಾನು ಎರಡು ಮಾತು ಮುಗಿಸ್ತೇನೆ.
ಸರ್, ಎಲ್ಲ ಜಿಲ್ಲೆಗಳಲ್ಲಿ ಶಾಖೆ ಮಾಡ್ತೀರಾ? ಎಲ್ಲ ಜಿಲ್ಲೆಗಳಲ್ಲಿ ಶಾಖೆ ಮಾಡ್ತೀರಾ?
ಎಲ್ಲ ಶಾಖೆ ಹಾವೇರಿ ಜಿಲ್ಲೆಯಲ್ಲಿ ನಮಗೇನು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ, ಈಗಾಗಲೇ ಅವ್ರು ಮಾಡಿದ್ದನ್ನು ಬಿಟ್ಟು ನಮ್ಮ ಹಾವೇರಿ ಜಿಲ್ಲೆ ಬರುವಂಥ ಏಳು ತಾಲೂಕು, ಎಂಟು ತಾಲೂಕು ಬರ್ತವೆ. ಎಂಟು ತಾಲೂಕಲ್ಲಿ ಈಗಾಗಲೇ ಮೂರು ತಾಲೂಕು, ಮೂರು ನಾಲ್ಕು ತಾಲೂಕು ಮಾಡಿದ್ದೇವೆ. ಉಳಿದಂಥ ಎಲ್ಲ ತಾಲೂಕನ್ನು ಕೂಡ ಪ್ರಾಮಾಣಿಕವಾಗಿ, ಯಾಕೆಂದರೆ ಅನೇಕ ಇವತ್ತು ರಾಜ್ಯದಲ್ಲಿ ಹಲವಾರು ಸಂಘಟನೆಗಳು ಬೀದಿಗೊಂದೊಂದು ತಾಲೂಕಿಗೊಂದು ಹಳ್ಳಿಗೆ ಹತ್ತತ್ತಾಗಿದ್ದಾವೆ. ಕೆಲವೊಂದು ಗೊತ್ತಿದೆ, ಅದ್ರ ಬಗ್ಗೆ ನಿಮಗೆ ನಾ ಹೆಚ್ಚು ಹೇಳೋಂಥದ್ದೆಲ್ಲ. ನಶಿಸಿ ಹೋಗಿರ್ತಕ್ಕ ಎಷ್ಟೋ ಸಂಘಟನೆಗಳಿದ್ದಾವೆ. ತಾವು ವೈಯಕ್ತಿಕ ತೀಟ ತಿಮ್ಮಗಳಿಗೆ ಕೂಡ ಮಾಡ್ಕೊತಕ್ಕಂಥ ದೊಡ್ಡ ಉದಾಹರಣೆ ಇದೆ. ಆದರೆ ಇವರು ಒಬ್ಬರೇ ಪಾಪ ಯಾವುದೇ ರೀತಿ ಆಶ್ರಯ ಇದು ಇಲ್ಲದೆ, ಸಪೋರ್ಟ್ ಇಲ್ಲದೆ, ಅದಕ್ಕೆ ಯಾವುದೇ ರೀತಿಯ ಹಣಕ್ಕೆ ಮತ್ತೊಂದಕ್ಕೆ ಅವಶ್ಯಕ ಒಳಗಾಗದೆ ಅವರು ಗಂಡ ಹೆಂಡತಿ ಸಂಪೂರ್ಣ ಇದಕ್ಕೆ ಒತ್ತು ಕೊಟ್ಟು ಇವತ್ತಿನ ಈ ಖರ್ಚು ವೆಚ್ಚ ಇದು ಮೂರು ಲಕ್ಷ ರೂಪಾಯಿ ಬಾಡಿಗೆ, ಮೂವತ್ತು ಸಾವಿರ ರೂಪಾಯಿ ಬಾಡಿಗೆ ಅಂತ ಮೂರು ಲಕ್ಷ ಅಡ್ವಾನ್ಸ್ ಮೂರು ಸಾವಿರ ರೂಪಾಯಿ ಇಂಥವನ್ನೆಲ್ಲ ಮಾಡಲಿಕ್ಕೆ ಅದು ಸುಲಭದ ಮಾತಲ್ಲ. ಅದಕ್ಕೆ ಅವ್ರು ದೊಡ್ಡ ತ್ಯಾಗ ಮಾಡ್ತಾಯಿದ್ದಾರೆ. ಅವರಿಗೆ ನಾವು ಬೆಂಬಲವನ್ನು ಕೊಡಲಿಕ್ಕೆ ಯಾವತ್ತು ಸದಾ ಸಿದ್ಧರಿದ್ದೇವೆ ಅಂತಕ್ಕಂಥ ಮಾತನ್ನು ನರಸಿಂಹ ಮಹಾದೇವಪ್ಪ ಮಾಳಮ್ಮನವರು ಇವತ್ತು ಕರೆಸಿ ನನ್ನನ್ನು ಈ ಒಂದು ದಮನಿತ ಸೇನಾ ಸಮಿತಿಯ ಪ್ರಚಾರ ಸಮಿತಿಯ ರಾಜ್ಯಾಧ್ಯಕ್ಷ ಮಾಡಿದ್ದಾರೆ sir.
ತಮ್ಮ ಹೆಸರು ಹೇಳಿ. ತಮ್ಮ Thank you.
Thank you.